ನಮಸ್ಕಾರ. Besina maharshi. ಇಂದು ನವರಾತ್ರಿ ನಾಲ್ಕನೆಯ ದಿನ. ಕೂಷ್ಮಾಂಡ ದೇವಿಯ ಸ್ವರೂಪ ಆರಾಧನೆ ಹಾಗೂ ಅನಾಹತ ಚಕ್ರದ ಪ್ರತೀಕ ಹೃದಯ ಅಂಗಾಂಗದ ಒಂದು ಮೇಲ್ನೋಟ. ಚಕ್ರಗಳ ದಳಗಳ ಸುತ್ತುವಿಕೆಯ ಅಡಚಣೆಯಾದರೆ ಸಂಬಂಧಿತ ಅಂಗ ಅಪಾಯಕ್ಕೊಳಗಾಗುತ್ತದೆ. ದಳಗಳ ಸುತ್ತುವಿಕೆಗೆ ಕರ್ಮಗಳು ಅಡ್ಡಬರುತ್ತವೆ. ರೋಗಗಳೆಂದರೆ ಬೇರೇನೂ ಅಲ್ಲ, ಕರ್ಮಗಳ ಚೀರಾಟ ದೇಹದ ಮೇಲೆ ಪರಿಣಾಮ ಬೀರುವುದು. ಕುಂಡಲಿನಿ ಊರ್ಧ್ವ ಮುಖವಾಗಿ ಹರಿವಾಗ ಸುಳಿಯೊಡೆಯುತ್ತಾ ಸಾಗುತ್ತಾಳೆ. ಆ ಸುಳಿಯಲ್ಲಿ ತನ್ನ ವಿಶೇಷ ಶಕ್ತಿಯನ್ನು ಪ್ರದರ್ಶಿಸುತ್ತಾ ಹಲವಾರು ಅವತಾರ ಎತ್ತುತ್ತಾಳೆ. ನಾಲ್ಕನೇ ಅವತಾರವಾಗಿ ಕೂಷ್ಮಾಂಡ ದೇವಿಯಾಗಿ ಆ ಹೃದಯ ಭಾಗದಲ್ಲಿ ಸುಳಿ ಹೊಡೆಯುವ ಇದೇ ಅನಾಹತ ಚಕ್ರ. ಈ ಅನಾಹತ ಚಕ್ರದಲ್ಲಿ ಹಸಿರು ವರ್ಣರಂಜಿತಳಾಗಿ ಹನ್ನೆರಡು ದಳಗಳನ್ನು ತಿರುಗಿಸುತ್ತಾ ಹೃದಯ ಪ್ರೇಮ ಸಾಗರದಲ್ಲಿ ಕೂಷ್ಮಾಂಡ ದೇವಿ ಪ್ರೇಮದಾವರೆಯನ್ನು ಅರಳಿಸುತ್ತಿದ್ದಾಳೆ. ಈ ಜಗತ್ತನ್ನು ನಿರ್ಮಿಸುತ್ತಿದ್ದಾಳೆ. ಈ ಜಗತ್ತಲ್ಲಿ ಕಲ್ಲು, ಮಣ್ಣು, ಬೆಟ್ಟ, ಗುಡ್ಡ, ಪರ್ವತ ನೋಡಲು ಮಾತ್ರ, ಆದರೆ ಅದೆಲ್ಲ ಪ್ರೇಮ. ಈ ನಮ್ಮ ದೇಹದ ರಕ್ತ ಪರಿಚಲನೆ, ಹೃದಯ ಬಡಿತ ಇವೆಲ್ಲ ಹೆಸರಿಗೆ ಮಾತ್ರ, ಅದೆಲ್ಲ ಪ್ರೇಮ. ಇಡೀ ಸೃಷ್ಟಿಯಲ್ಲಿ ಪ್ರೇಮವ ಬಿಟ್ಟರೆ ಬೇರೇನಿಲ್ಲ. ಈ ಬಾಳು ಪರಿಪೂರ್ಣ ಪ್ರೇಮ. ಇದೇ ಹೃದಯ ಚಕ್ರ, ಅನಾಹತ ಚಕ್ರದ ಮಹಿಮೆ ಮತ್ತು ಕೂಷ್ಮಾಂಡ ದೇವಿಯ ಸೃಷ್ಟಿಲೀಲೆ. ಈ ಪ್ರೇಮ ಸೃಷ್ಟಿಯಲ್ಲಿ ಪ್ರೇಮವೇ ಜೀವಾಳ. ಇಲ್ಲಿ ಕ್ರೋಧ, ಕೋಪ, ತಾಪ, ಅಹಂಗೆ ಸ್ಥಾನವಿಲ್ಲ. ಸ್ಥಾನ ಸಿಕ್ಕಿದರೆ ಹೃದಯಾಘಾತ ಉಂಟು ಮಾಡುತ್ತದೆ. ಹೃದಯ ಪ್ರೇಮದ ಅನುಷ್ಠಾನ, ಪ್ರೇಮವೇ ಸೃಷ್ಟಿಯ ಪ್ರತಿಷ್ಠಾನ, ಪ್ರೇಮವೇ ಹೃದಯದ ಆಹಾರ. ಸೊ ಕೂಷ್ಮಾಂಡ ದೇವಿ ಸೃಷ್ಟಿಕಾರಿಣಿ ಮಾತೆ ಏಂ ಹ್ರೀ ದೇವಯ್ಯೇ ನಮಃ ಮಂತ್ರದಿಂದ ಪ್ರಸನ್ನಳಾಗುತ್ತಾಳೆ. ಕೂಷ್ಮಾಂಡ ದೇವಿಗೆ ಇದು ಸನ್ನಿಹಿತ. ನಾವು ಪ್ರೀತಿಸುವುದು ಬಿಟ್ಟು ದ್ವೇಷಿಸಿದಾಗ ನಮಗಾಗುವುದೇ ಹೃದಯಾಘಾತ. ಇದೇ ಕೂಷ್ಮಾಂಡ ದೇವಿಯ ಅನಾಹತ ಚಕ್ರದ ಹಾಗೂ ಹೃದಯದ ಸಂಕ್ಷಿಪ್ತ ವಿವರಣೆ. Besina maharshi. ನವರಾತ್ರಿಯ ನಾಲ್ಕನೇ ದಿನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಮತ್ತು ನಮಸ್ಕಾರ. Besina maharshi.